ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಮೊದಲನೇ ಕಾರ್ತಿಕ ಸೋಮವಾರದ ಪ್ರಯುಕ್ತ ಹಾಗೆ ಷಷ್ಠಿ ಕೂಡ ಇದ್ದಿದ್ದರಿಂದ ನಾನು ಮನೆಯಲ್ಲಿ ಈ ಥರ ಪೂಜೆ ಮಾಡಿದ್ದೆ. ಷಷ್ಠಿ ಅಂದ್ರೇ ಸುಬ್ರಹ್ಮಣ್ಯ ಸ್ವಾಮಿಗೆ ತುಂಬ ಪ್ರಿಯವಾದ ದಿನ. ಹಾಗಾಗಿ ನಾನು ಸುಬ್ರಹ್ಮಣ್ಯ ಸ್ವಾಮಿಗೆ ಎಲೆ ದೀಪ ಹಚ್ಚಿ ಅವರಿಗೆ ಪೂಜೆ ಸಲ್ಲಿಸಿದೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಕಾರ್ತಿಕೇಯ, ವೇಲ್ಮುರುಗನ್ ಇನ್ನೂ ಅನೇಕ ಹೆಸರಿಂದ ಕರೀತಾರೆ. ನೋಡಿ, ಈ ಥರ ನಾನು ಎಲೆ ದೀಪ ಹಚ್ಚಿ ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಸಲ್ಲಿಸಿದ್ದಾಯಿತು. ಇದನ್ನು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಸೊ ನಾನು ಇವತ್ತು ಈ ರೀತಿ ಪೂಜೆ ಸಲ್ಲಿಸಿದೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನಲ್ಲಿರುವ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಎಲೆ ದೀಪದ ಬಗ್ಗೆ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸಿಕೊಡ್ತೀನಿ. ಹಾಗೆ ಹಬ್ಬಕ್ಕೆ ತಂದಿರೋ ಪಟಾಕಿ ಕೂಡ ಮಿಕ್ಕಿತ್ತು. ಸೊ ಇವತ್ತು Kartika Somavara ಆಗಿದ್ದರಿಂದ ನೈಟು ಪಟಾಕಿ ಹೊಡೆಯೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಮ್ಮ ಬಿಲ್ಡಿಂಗಲ್ಲಿರೋರೆಲ್ಲರ ಜೊತೆನೂ ಸೇರಿ ಪಟಾಕಿ ಹೊಡೆದು ಖುಷಿಪಟ್ವಿ. ನೋಡ್ತಾ ಇರ್ಬೋದು ಯಾರಿಗೆಲ್ಲ ಸೆಲೆಬ್ರೇಷನ್ ಮಾಡಿದ್ವಿ ಅಂತೇಳಿ.
ಹಿಡ್ಕಾಯ್ತು.
ಡಮ್ಮನತ್ತಾ?
ಆಯ್ತಾ, ಆಯ್ತು. ಏ ಗಾನ ಮಾರೆ, ನಿಂಗೇನ್ ಬೇಕು? ಗನ್ ಬೇಕೇನ್ ಬೇಕು? ಗನ್ ಬೇಕೇನ್ ಬೇಕು ನಿಂಗೆ? ಏನೇ ತಗೊಂಬ, ಚೆನ್ನಾಗಿರ್ ತಗೊಂಬ. ಆಯ್ತು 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 ಆಯ್ತು.
ಏಯ್ ಹಂಗೆಲ್ಲ ಮಾಡಬಾರ್ದು ಕಣೋ.
ನಿನಗೆ ಹಂಗೆ ಎದುರಿಸ್ತಿದೆ ಅವನು.
ಎರಡು ಮಾತ್ರ ಚೆನ್ನಾಗಿತ್ತು ಏನೋ ಟುಸ್ಸ.
ಲೈಟರ್ ತಗೋ, ಲೈಟರ್ ತಗೋ, ಬರೋದು.
ಚಿನ್ನು, ಗಾಡಿ ಬರ್ತಾ ಇದೆ ಮಗ್ನೆ.
ಆ ಕಡೆ ಹೋಯ್ತು ಅಂದ್ರೆ ನೀನು ಅಲ್ಲೇ ಕರ್ತೀನಿ.
ಬಿಡ, ಅವ್ನು ಅಂಟಿಸ್ತಾನಂತೆ ಉಜ್ವಲ.
ಅದ್ರಲ್ಲಿ.
ಪಟಾಕಿ ಎಲ್ಲ ಹೊಡೆದಾದ್ಮೇಲೆ ನೀಟಾಗಿ ಗುಡಿಸಿ ಎಲ್ಲ ಪೇಪರ್ಸ್ನೂ ಕಸದ ತೊಟ್ಟಿಗೆ ಹಾಕ್ಬಿಟ್ಟು ಬಂದ್ವಿ. ನಾವೇ ಪಟಾಕಿ ಹೊಡೆದು ಗಲೀಜು ಮಾಡಿದ್ರಿಂದ ನಾವೇ ಕ್ಲೀನ್ ಮಾಡಿದ್ವಿ ರೋಡ್ನ. ಹೇಗಿತ್ತು ಈ ವ್ಲಾಗ್? ನಿಮಗೆಲ್ಲ ಇಷ್ಟ ಆಯಿತಾ? ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೋಡು ಅಷ್ಟೇ, ಅದು ಡಮ್ಮನ್ನಲ್ಲ.
Thank you for watching.